ಏನ್ ಮಾಡ್ಬೇಕು ಅನ್ನೋವಾಗ ದೇವ್ರ ದಾರಿ ಕೊಟ್ಟಿದ್ದಿಲ್ಲೇ ನಮ್ಗ, ಈ ದೇವಸ್ಥಾನ ತರ ನಮ್ಗ.
ಇಲ್ಲ ಶಕ್ತಿ ಏನಾಗಿದ್ರು ಊಟನೂ ಹೋಗ್ತಿದ್ದಿಲ್ಲ ಅವ್ರಿಗೆ. ಈಗ ವೇಟ್ ಗೇನ್ ಆಗಿದ್ದಾರೆ, ಊಟನೂ ಚೆನ್ನಾಗಿ ಮಾಡ್ತಿದ್ದಾರೆ.
ಇಲ್ಲಿ ಜಾಸ್ತಿ ಇತ್ತು ಅವ್ರಿಗೆ ಗಾಯ, ಇವಾಗ ಅದು ಶ್ರಿಂಕ್ ಆಗಿದೆ. ಅಂದ್ರೆ ನಮಗೆ ಗೊತ್ತಾಗ್ತಾ ಇದೆ ವೂಂಡ್ ಆಗಿತ್ತು, ಅದು ಓಪನ್ ಆಗಿ ಇಲ್ಲಿಂದ ಲಿಕ್ವಿಡ್ ಫಾರ್ಮ್ ಬರೋದು, ಅದು ಈ ತರ ಲೀಕ್ ಆಗೋದು, ಬ್ಲಡ್ ಬರೋದು. ಇಲ್ಲಿ ತೋರಿಸಿದಾಗ ಇವಾಗ ಡಾಕ್ಟರ್ ಇದರಿಂದ ಕಮ್ಮಿ ಆಗಿದೆ.
ನಾನು ಊರ್ಗ್ ಹೋಗ್ತೀನಿ ಚಂದಾಗಾಗಿ ಅಂತ ನಂಬಿಕೆ ಇರಲಿಲ್ಲ. ಹಿಂಗೆ ಮಾತಾಡ್ತೀನಿ, ಹಿಂಗೆ ಕೂತಿದ್ದೀನಿ, ಓಡಾಡ್ತೀನಿ. ನಮಸ್ಕಾರ ಡಾಕ್ಟರ್, ನಿಮ್ಗೆಲ್ಲ ಆಸ್ಪತ್ರೆಗೆ ಬಂದಿದ್ದ ಮೇಲೆ ಆಯಿತು.
ನಮಸ್ತೆ ಮೇಡಮ್, ರಘು ಅಂತ ಮೇಡಮ್, ಇಂಡಿಸ್ಗೆರೆ. ನಮ್ಮ ಅಜ್ಜಿ ವೆಂಕಟಮ್ಮ ಒಂದು ಸೆವೆಂಟಿ ಫೈವ್ ಅಂತ ಒಂದು ಮಂತ್ ನಾವಲ್ಲಿ ಚೆಕ್ ಮಾಡಿಸಿದಾಗ ಅವರು ಇದು ಅಂತ ಹೇಳಿದ್ರು. ಅದೇ ಒಂದ್ ಸ್ವಲ್ಪ ಗುಳ್ಳೆ ಆದಂಗಾಗಿ ಗಾಯ ಆಗಿತ್ತು. ಏನಕ್ಕೆ ಅಂತ ಕರ್ಕೊಂಡು ಹೋದಾಗ ಅವ್ರು ಸ್ಕ್ಯಾನ್ ಮಾಡಿದಾಗ ಅವ್ರು ಈ ತರ ಅಂತ ಹೇಳಿದ್ರು. ಇಲ್ಲಿ ಎರಡ್ಗಡೆ ಲೆಫ್ಟ್ ಸೈಡ್ ಅಲ್ಲಿ ಎದೆ ಮೇಲೆ ಸುಮಾರು ಗಾಯ ಆಗಿದೆ ಮೇಡಮ್. ಅಂದ್ರೆ ಗುಳ್ಳೆ ತರ ಆಗಿದೆ. ಅದನ್ನ ಯಾರು ಅವರು ಕೆರ್ಕೊಂಡು ಮತ್ತೆ ಅದು ಬ್ಲಡ್ ಬಂದಂಗಾಗಿ ಅವಾಗ ನಮಗೆ ಗೊತ್ತಾಗಿ ಹೋದಾಗ ನೋಡ್ಕೊಂಡಿಲ್ಲ, ನಮಗೆ ಗೊತ್ತಿಲ್ಲ, ಹೇಳಿಲ್ಲ. ಇದೇ ಫಸ್ಟ್ನೇ ಹಾಸ್ಪಿಟ್ಲು, ಇನ್ನೆಲ್ಲೂ ಕೊಡ್ಸಿಲ್ಲ. ಅಂದ್ರೆ ಗೊತ್ತು ಹಿಂಗಾಗಿದೆ ಅಂತ ಧೈರ್ಯವಾಗಿದ್ದಾರೆ, ಭಯ ಏನಿಲ್ಲ ಅದ್ರ ಬಗ್ಗೆ ಅವ್ರಿಗೆ. ಅದೆಲ್ಲ ಮತ್ತೆ ಒಂದ್ ಸ್ವಲ್ಪ ಅಡಕೆಲೆ ಹಾಕೋರು, ಹಂಗಾಗಿ ಒಂದ್ ಸ್ವಲ್ಪ ಹಿಂಗ ಆಗಿರ್ಬಹುದು ಅಂತ ಹೇಳ್ತಿದ್ದಾರೆ. ನಮ್ಗೆ ಅಲ್ಲಿ ಗುಬ್ಬಿಲ್ ತೋರ್ಸಿದ್ವಲ್ಲ, ಆ ಡಾಕ್ಟ್ರು ನಮ್ಗೆ ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಟ್ಟಿದ್ರು. ಅವಾಗ ಒಂದ್ ಸ್ವಲ್ಪ ಗಾಯ ಜಾಸ್ತಿ ಇತ್ತು ಮೇಡಮ್. ಇವಾಗ ಒಂದ್ ಸ್ವಲ್ಪ ನೋಡಿದಾಗ ಒಂದ್ ಸ್ವಲ್ಪ ಕಮ್ಮಿ ಆಗಿದೆ. ಇನ್ನೊಂದ್ ತಿಂಗಳು ನೋಡೋಣ ಅಂತ ಡಾಕ್ಟರ್ ಹೇಳ್ತಿದ್ದಾರೆ. ಎಲ್ಲ ಊಟ ತಿಂಡಿ ಎಲ್ಲ ಮಾಡ್ತಾರೆ, ನೋವು ಪವು ಏನಿಲ್ಲ ಮೇಡಮ್, ಗಾಯ ಮಾತ್ರ ಇದೆ ಅಷ್ಟೇ. ಹಾ, ಡ್ರೈ ಆಗ್ತಾ ಬರ್ತಾ ಇದೆ. ಅದೇ ಡ್ರೈ ಆಗ್ತಾ ಬರ್ತಾ ಇದೆ. ಇನ್ನೊಂದ್ ಮಂತ್ ಮೆಡಿಸಿನ್ ತಗೊಳ್ಳಿ, ಆಮೇಲೆ ಇನ್ನೊಂದ್ಸಲಿ ನೋಡೋಣ ಅಂತ ಹೇಳ್ತಾರೆ. ಇವಾಗಲೇ ಒಂದ್ ತಿಂಗಳು ಮೇಲೆ ಎಂಟು ದಿವಸನೋ ಆಗಿದೆ, ಪರವಾಗಿಲ್ಲ ಅಂತ ಅನಿಸ್ತೈತೆ. ನೋಡುವ, ಇನ್ನೊಂದ್ ತಿಂಗಳು ಕಂಟಿನ್ಯೂ ಮಾಡಿ ಮೆಡಿಸಿನ್. ಪೇಷಂಟ್ ಏನಿಲ್ಲ, ಅದು ನನಗೆ ಕಮ್ಮಿ ಆಗ್ತೈತೆ, ಪರವಾಗಿಲ್ಲ ಅಂತ ಹೇಳ್ತೈತೆ. Thank you.